ರಾಮನಗರ ನಗರಸಭೆಯಲ್ಲಿ ಧರ್ಮ ರತ್ನಾಕರ ನಾಡಪ್ರಭು ಕೆಂಪೇಗೌಡರ 116ನೇ ಜಯಂತಿಯನ್ನು ಶುಕ್ರವಾರ ನಗರಸಭೆ ಚುನಾಯಿತ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗದವರು ಆಚರಣೆ ಮಾಡಿದರು. ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಕೆಂಪೇಗೌಡರು ಯಲಹಂಕ ನಾಡಪ್ರಭುಗಳಾಗಿ ದಕ್ಷ ಆಡಳಿತ ನಡೆಸಿದವರು. ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರ ಆಡಳಿತದ ಅವಧಿಯಲ್ಲಿಯೇ ಹಂಪಿಯ ವೈಭವವನ್ನು ಬಾಲ್ಯದಿಂದಲೇ ನೋಡಿಕೊಂಡು ಬಂದಿದ್ದವರು. ಅವರ ಆಡಳಿತ ಕಾಲ ದಕ್ಷತೆಯಿಂದ ಯುದ್ಧಗಳನ್ನು ಮಾಡಿದ್ದವರು. ಅವರು ಉತ್ತಮ ಆಡಳಿತ ಕೊಟ್ಟ ಆದರ್ಶ ಪುರುಷರಾಗಿದ್ದರು ಎಂದರು.
ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತಾ, ಕೆಂಪೇಗೌಡರು ವಿಜಯನಗರ ಸಾಮ್ರಾಟರ ಕೃಷ್ಣದೇವರಾಯರ ಕಾಲದಿಂದ ಕೂಡ ಯಲಹಂಕ ನಾಡಪ್ರಭುವಾಗಿ, ತದನಂತರ ಒಬ್ಬ ದಕ್ಷ ಆಡಳಿತಗಾರನಾಗಿ ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಹಂಪಿಯ ವೈಭವ, ವಿಜಯದಶಮಿಯ ವೈಭವವನ್ನು ಬಾಲ್ಯದಿಂದಲೇ ನೋಡ್ಕೊಂಡು ಬಂದಂಥ ಒಬ್ಬ ದಕ್ಷ ಆಡಳಿತಗಾರ. ಅವರು ಅವರ ಆಡಳಿತ ಕಾಲದಲ್ಲಿ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿ, ಬೆಂಗಳೂರು ನಗರಕ್ಕೆ ಬೇಕಾಗಿರ್ತಕ್ಕಂಥ ಕೆರೆ ಕಟ್ಟೆಗಳನ್ನು ಕಟ್ಟಿಸಿ, ಕೆಂಪಾಂಬುಧಿ ಕೆರೆ, ಧರ್ಮಾಂಬುಧಿ ಕೆರೆ, ಹಲಸೂರು ಕೆರೆ, ಚೆನ್ನಮ್ಮನ ಕೆರೆ, ಈ ರೀತಿ ಅನೇಕ ಕೆರೆಗಳನ್ನು ಕಟ್ಟಿಸಿ, ಅವತ್ತಿನ ಕಾಲಕ್ಕೇನೆ ಇವತ್ತು ನಾವು ಏನು ಒಂದು ನಾಗರಿಕ ಸಮಾಜ ಮತ್ತು ಈಗ ಬೆಂಗಳೂರಿನ ನಾವು ಎಲ್ಲ ರೀತಿಯ ಸುಸಜ್ಜಿತವಾಗಿ ಜನರಿಗೆ ಸವಲತ್ತುಗಳ, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ ಈಗ ಪ್ರಯತ್ನ ಮಾಡ್ತಾ ಇದ್ದೀವೋ, ಅವತ್ತಿನ ಕಾಲದಲ್ಲೇ ಬಹಳಷ್ಟು ದೂರಾಲೋಚನೆಯನ್ನ ಇಟ್ಕೊಂಡು ಸಾಕಷ್ಟು ಕೆರೆಗಳನ್ನು ಕಟ್ಟಿಸಿದ್ರು. ಮತ್ತೆ ವ್ಯಾಪಾರ ವಹಿವಾಟಿಗೋಸ್ಕರ ಅನೇಕ ಪೇಟೆಗಳನ್ನು ನಿರ್ಮಾಣ ಮಾಡಿ, ತಿಗಳರಪೇಟೆ, ಕುಂಬಾರಪೇಟೆ, ಕಬ್ಬನ್ಪೇಟೆ, ಅಕ್ಕಿಪೇಟೆ, ತರಗಪೇಟೆ, ಈ ರೀತಿ ಇವತ್ತಿಗೂ ಕೂಡ ನಾವು ನಮ್ಮ ಕಣ್ಮುಂದೆ ನೋಡ್ಬೋದು. ಹಾಗಾಗಿ ಕೆಂಪೇಗೌಡರು ಅವರ ಆಡಳಿತ ಕಾಲದಲ್ಲಿ ಬಹಳ ದಕ್ಷರಾಗಿ ಮತ್ತೆ ಅನೇಕ ಯುದ್ಧಗಳನ್ನು ಮಾಡಿದವರಾಗಿ, ಬಹಳಷ್ಟು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಂತರುಗಳು, ಪಾಳೆಗಾರರಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರನ್ನು ನಿರ್ಮಾಣ ಮಾಡಿ ಅದರ ಜೊತೆಗೆ ಒಳ್ಳೆಯ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಆದರ್ಶ ಪುರುಷ. ಅವರ 516ನೇ ಜಯಂತಿ ಅಂಗವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅವರ ಆದರ್ಶಗಳು ನಮಗೆಲ್ಲ ಆದರ್ಶಪ್ರಾಯವಾಗಲಿ. ಅವರು ಏನು ಒಂದು ಆ ಕಾಲದಲ್ಲಿ ಸುಮಾರು 400, 500 ವರ್ಷಗಳ ಹಿಂದೆನೇ ಅವರು ಮಾಡಿರ್ತಕ್ಕಂಥ ಆಲೋಚನೆಗಳು ಇವತ್ತಿಗೂ ಕೂಡ ಪ್ರಸ್ತುತ ಮತ್ತು ಇವತ್ತಿಗೂ ಕೂಡ ಇವತ್ತು ಒಂದು ಯಾವುದೇ ನಗರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಅವತ್ತಿನ ಕಾಲದಲ್ಲಿ ಅವರು ಅಷ್ಟು ಸುದೀರ್ಘವಾದಂಥ ದೂರಾಲೋಚನೆಯನ್ನು ಇಟ್ಕೊಂಡು ಅವರು ಮುಂದಿನ ದಿನಗಳಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅವತ್ತು ಒಂದು ನಗರವನ್ನು ನಿರ್ಮಾಣ ಮಾಡಿದ್ರು. ಇವತ್ತು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಬೆಂಗಳೂರು ನಗರನ ನಿರ್ಮಾಣ ಮಾಡಿರ್ತಕ್ಕಂಥ ಹೆಮ್ಮೆ ಕೆಂಪೇಗೌಡರಿಗಿದೆ. ಮತ್ತು ಅವರ 516ನೇ ಜಯಂತಿಯನ್ನು ನಾವೆಲ್ಲ ಇವತ್ತು ಇಲ್ಲಿ ಸೇರಿ ಆಚರಿಸ್ತಾ ಇದ್ದೇವೆ. ಅವರ ಆಲೋಚನೆಗಳನ್ನು ನಾವು ಅನುಸರಣೆ ಮಾಡೋದಕ್ಕೆ ಆ ಭಗವಂತ ಎಲ್ಲರಿಗೂ ಕೂಡ ಒಂದು ಪ್ರೇರಣೆಯನ್ನು ನೀಡಲಿ, ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.